2024-25ನೇ ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತ ಸ್ಪರ್ಧೆಗಳ ವರದಿ. ಗ್ರಾಮೀಣ ಶಿಕ್ಷಣ ಮತ್ತು ಸಮುದಾಯದ ಪ್ರಗತಿಗೆ ಉತ್ತೇಜನ. ಅಕ್ಷರ ಫೌಂಡೇಶನ್ ತಂತ್ರಜ್ಞಾನದ ಮೂಲಕ ಸಾಂಪ್ರದಾಯಿಕ ಕಲಿಕೆಗೆ ವೇಗ ತುಂಬುವ 25ನೇ ವರ್ಷಾಚರಣೆ. ಅಕ್ಷರ ಫೌಂಡೇಶನ್ ಒಂದು ಸ್ವಯಂ ಸೇವಾ ಸಂಸ್ಥೆಯಾಗಿದ್ದು ತನ್ನ 25 ವರ್ಷಗಳನ್ನು ಸಂಭ್ರಮಿಸುತ್ತಿದ್ದು ಪ್ರತಿ ಮಗುವು ಶಾಲೆಯಲ್ಲಿದ್ದು ಮತ್ತು ಚೆನ್ನಾಗಿ ಕಲಿಯುತ್ತಿರಲಿ ಎಂಬ ಧ್ಯೇಯೋದ್ದೇಶವನ್ನು ದೃಢೀಕರಿಸಲು ಬದ್ಧವಾಗಿದ್ದು 2024-25ರ ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತದ ಸ್ಪರ್ಧೆಗಳ ವರದಿಯನ್ನು ಇಂದು ಪ್ರಕಟಿಸಿದೆ. ಗಣಿತ ಕಲಿಕಾ ಆಂದೋಲನದ ಜಿಕೆಎ ಅಡಿಯಲ್ಲಿ ಗಣಿತ ಕಲಿಕೆಗೆ ಕರ್ನಾಟಕ ಸರ್ಕಾರ ಬೆಂಬಲ ನೀಡಿದೆ. ಅಕ್ಷರ ಫೌಂಡೇಶನ್ ಕೆಲ ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತದ ಸ್ಪರ್ಧೆಗಳ ಮೂಲಕ ಸಮುದಾಯ ಪ್ರೇರಿತ ಮೌಲ್ಯಮಾಪನಕ್ಕೆ ಅವಕಾಶ ಕಲ್ಪಿಸಿದೆ. ಈ ಸ್ಪರ್ಧೆಗಳು ಗ್ರಾಮೀಣ ಸಮುದಾಯಗಳಲ್ಲಿ ಮಹತ್ತರ ಕಾರ್ಯಕ್ರಮಗಳಾಗಿದ್ದು 4, 5 ಮತ್ತು 6ನೇ ತರಗತಿಯ ಮಕ್ಕಳಲ್ಲಿನ ಪ್ರಸ್ತುತದ ಗಣಿತ ಕಲಿಕೆಯ ಮಟ್ಟಗಳನ್ನು ಪಾರದರ್ಶಕ ಮೌಲ್ಯಮಾಪನ ಮಾಡುತ್ತವೆ. 2024-25ರಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಸ್ಪರ್ಧೆಗಳನ್ನು ಕರ್ನಾಟಕದ 28 ಜಿಲ್ಲೆಗಳಲ್ಲಿ ನಡೆಸಲಾಯಿತು. 4890 ಗ್ರಾಮ ಪಂಚಾಯಿತಿಗಳ 26,188 ಶಾಲೆಗಳ 5,95,517 ಮಕ್ಕಳನ್ನು 30 ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತದ ಸ್ಪರ್ಧೆಗಳನ್ನು ನಡೆಸಿ ಮೌಲ್ಯಮಾಪನ ಮಾಡಲಾಯಿತು. ಈ ಸ್ಪರ್ಧೆಯು ಸಾಂಪ್ರದಾಯಿಕ ಮೌಲ್ಯಮಾಪನಗಳಂತೆ ಅಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರುವ ಮಕ್ಕಳ ಗಣಿತದ ತಿಳುವಳಿಕೆಯು ಸಾಮರ್ಥ್ಯವನ್ನು ತಿಳಿಯಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಸ್ಪರ್ಧೆಯು ಶಾಲೆಯ ಪರಿಸರದ ಹೊರಗಡೆ ನಡೆಸಲಾಗುತ್ತಿದ್ದು ಪೋಷಕರು, ಶಿಕ್ಷಕರು ಮತ್ತು ಸಮುದಾಯಕ್ಕೆ ಮಕ್ಕಳ ಕಲಿಕಾ ಮಟ್ಟಗಳ ಕುರಿತು ಚರ್ಚಿಸಲು ಉತ್ತೇಜಿಸುತ್ತದೆ. ಈ ವರದಿಯ ಕುರಿತು ಅಕ್ಷರ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ಅಶೋಕ್ ಕಾಮತ್, ಒಂದು ದಶಕಕ್ಕೂ ಹೆಚ್ಚು ಕಾಲದಿಂದ ನಾವು ಗ್ರಾಮೀಣ ಕರ್ನಾಟಕದಲ್ಲಿ ಗಣಿತದ ಕಲಿಕೆ ಮತ್ತು ಸಕ್ರಿಯವಾಗಿ ಲಭ್ಯವಾಗುವಂತೆ ಅನುಕೂಲಗಳನ್ನು ಸೃಷ್ಟಿಸಲು ಬದ್ಧರಾಗಿ ಕೆಲಸ ಮಾಡುತ್ತಿದ್ದೇವೆ. ಗಣಿತಶಾಸ್ತ್ರವು ಮಗುವಿನ ಶಿಕ್ಷಣದ ಪ್ರಮುಖ ಘಟ್ಟವಾಗಿದೆ ಎಂದು ನಾವು ನಂಬಿದ್ದು, ಇದು ಎಲ್ಲ ಉನ್ನತ ಮಟ್ಟದ ಕಲಿಕೆ ಮತ್ತು ಪ್ರಗತಿಗೆ ತಳಹದಿ ನಿರ್ಮಿಸುತ್ತದೆ. ಗಣಿತ ಕಲಿಕಾ ಆಂದೋಲನದ ಮೂಲಕ ನಮ್ಮ ಪ್ರಯತ್ನಗಳು ಸುದೀರ್ಘ ಪರಿಣಾಮವನ್ನು ಬೀರಲಿದ್ದು, ಸಮುದಾಯದವರು, ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳನ್ನು ಒಗ್ಗೂಡಿಸುವ ಮೂಲಕ ಗ್ರಾಮೀಣ ಕರ್ನಾಟಕದಾದ್ಯಂತ ಗಣಿತ ಶಿಕ್ಷಣವನ್ನು ಉನ್ನತೀಕರಿಸುತ್ತದೆ ಎಂಬ ವಿಶ್ವಾಸ ನಮ್ಮದು.
ನಮಸ್ಕಾರ, ನನ್ನ ಹೆಸರು ಅಶೋಕ್ ಕಾಮತ್. ನಾನು ಅಕ್ಷರ ಪ್ರತಿಷ್ಠಾನದ ಅಧ್ಯಕ್ಷರು. ಈ ವರ್ಷ 2025 ಅಕ್ಷರದು 25 ವರ್ಷದ ಆ್ಯನಿವರ್ಸರಿ, ಅಂದರೆ ಸಿಲ್ವರ್ ಆ್ಯನಿವರ್ಸರಿ ಅಂತ ಹೇಳ್ತೇವೆ ನಾವು. ಸೊ 25 ವರ್ಷದಿಂದ ನಾವು ಮಕ್ಕಳಿಗೆ ಕಲಿಕಾ ರೀಡಿಂಗ್ ಪ್ಲಸ್ ಮ್ಯಾಥಮೆಟಿಕ್ಸ್ನಲ್ಲಿ ಮಕ್ಕಳಿಗೆ ಇಂಪ್ರೂವ್ ಮಾಡಲಿಕ್ಕೆ ಬೆಂಗಳೂರಿನಲ್ಲಿ ಸ್ಲಮ್ಸ್ನಲ್ಲಿ ಪ್ಲಸ್ ಈ ಕಂಪ್ಲೀಟ್ ಕರ್ನಾಟಕದಲ್ಲಿ ರೂರಲ್ ಜಿಲ್ಲೆನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ವರ್ಷ ನಾವು ಒಂದು ಗ್ರಾಮ ಪಂಚಾಯತ್ ಗಣಿತ ಸ್ಪರ್ಧೆ ಬಗ್ಗೆ ಒಂದು ಡೀಟೇಲ್ಡ್ ಆಗಿ ರಿಪೋರ್ಟ್ ರಿಲೀಸ್ ಮಾಡಿದ್ದೇವೆ. ಇವತ್ತು ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಮತ್ತು ರೋಹಿಣಿ ನಿಲೇಕಣಿ ಅವರು ಎಲ್ಲ ಬಂತು ಇದು ರಿಪೋರ್ಟ್ ರಿಲೀಸ್ ಮಾಡಿದ್ದೇವೆ. ಆ ರಿಪೋರ್ಟ್ನಲ್ಲಿ ನೋಡಿದರೆ ಎಷ್ಟು ಮಕ್ಕಳಿಗೆ 20ರಿಂದ 8, ಔಟ್ ಆಫ್ 20 8 ಪ್ರಶ್ನೆ ಕರೆಕ್ಟ್ಲಿ ಆನ್ಸರ್ ಮಾಡಲಿಕ್ಕೆ ಆಗತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. So that number has improved this year, and but still ತುಂಬ ಕೆಲಸ ಇದೆ ಮಾಡಲಿಕ್ಕೆ. And we are sharing this report at all levels, ಅಂದರೆ ಬ್ಲಾಕ್ ಲೆವೆಲು, ಕ್ಲಸ್ಟರ್ ಲೆವೆಲ್, ಗ್ರಾಮ ಪಂಚಾಯತ್ ಲೆವೆಲ್ ಕೂಡ ನಾವು ಈ ರಿಪೋರ್ಟ್ ಶೇರ್ ಮಾಡ್ತೇವೆ, so that corrective action can be taken ಮತ್ತು ನಮ್ಮ ಮಕ್ಕಳಿಗೆ they can become very strong in mathematics and become very strong, good citizens of our country. ಧನ್ಯವಾದ.